ಹಲ್ಲಿ ಮನುಷ್ಯನ ದೇಹದ ಮೇಲೆ ಬಿದ್ದರೆ ಶಕುನವೆಂಬುದು ಭಾರತದ ಹಳೆಯ ಕಾಲದ ಸಂಪ್ರದಾಯ. ದೇಹದ ವಿವಿಧ ಭಾಗಗಳ ಮೇಲೆ ಹಲ್ಲಿ ಬೀಳೋದ್ರಿಂದ ಯಾವ ಪರಿಣಾಮಗಳು ಉಂಟಾಗುತ್ತವೆಂದು ಗೌಳಿ ಪಠಣಶಾಸ್ತ್ರದ ಜ್ಯೋತಿಷ್ಯದಲ್ಲಿ ಬರುತ್ತದೆ. ಗೌಳಿ ಪಂಚಾಂಗದಲ್ಲಿ ಹಲ್ಲಿ ಮನುಷ್ಯನ ದೇಹದ ವಿವಿಧ ಭಾಗಗಳ ಮೇಲೆ ಬೀಳೋದ್ರಿಂದ ಉಂಟಾಗುವಂತಹ ಶಕುನದ ಬಗ್ಗೆ ವಿವರವಾಗಿ ತಿಳಿಸಲಾಗಿದೆ. ಸಮಯ ಹಾಗೂ ಮನುಷ್ಯನ ದೇಹದ ವಿವಿಧ ಭಾಗಗಳನ್ನು ಆಧರಿಸಿ ಇದರ ಪರಿಣಾಮ ಅರಿವಿಗೆ ಬರುತ್ತದೆ. ಕೆಲವು ದೇಹದ ಅಂಗಗಳ ಮೇಲೆ ಒಳ್ಳೆಯ ಶಕುನ ಹಾಗೂ ಕೆಲವು ಕೆಟ್ಟ ಅಂಗಗಳ ಮೇಲೆ ಬಿದ್ದರೆ ಕೆಟ್ಟ ಶಕುನ ಎಂದು ಗೌಳಿ ಪಂಚಾಂಗದಲ್ಲಿ ಹೇಳಲಾಗಿದೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ನಿಮ್ಮ ದೇಹದ ಯಾವ ಭಾಗಗಳ ಮೇಲೆ ಹಲ್ಲಿ ಬಿದ್ದರೆ ಏನರ್ಥ ಆಗುತ್ತಾ? ಹಾಗಿದ್ರೆ ಚಿಕ್ಕದಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಪುರುಷನ ಬಲಭಾಗದ ಮೇಲೆ ಅಥವಾ ಮಹಿಳೆಯ ಎಡಭಾಗದ ಮೇಲೆ ಹಲ್ಲಿ ಬಿದ್ದರೆ ಶುಭ ಹಾಗೂ ಪುರುಷನ ಎಡಭಾಗದ ಮೇಲೆ ಅಥವಾ ಮಹಿಳೆಯ ಬಲಭಾಗದ ಮೇಲೆ ಬಿದ್ದರೆ ಅಶುಭ ಹಾಗೂ ಮನುಷ್ಯರಿಗೆ ಅನಾನುಕೂಲವಾಗುತ್ತದೆ ಎಂದು ಸಹ ಗೌಳಿ ಪಂಚಾಂಗದಲ್ಲಿ ಹೇಳಲಾಗಿದೆ. ಇನ್ನೊಂದೆಡೆ ರಾತ್ರಿ ವೇಳೆ ಹಲ್ಲಿ ಬಿದ್ದರೆ ಒಳ್ಳೆಯದು ಆಗಲ್ಲ ಅಥವಾ ಕೆಟ್ಟದೂ ಆಗಲ್ಲ ಈ ಎಂಬ ನಂಬಿಕೆ ಸಹ ಇದೆ. ಪುರುಷನ ವಿವಿಧ ದೇಹ ಭಾಗಗಳ ಮೇಲೆ ಹಲ್ಲಿ ಬಿದ್ದರೆ ಏನು ಶಕುನ ಅನ್ನೋದನ್ನು ತಿಳಿಯೋಣ. ತಲೆ ಮೇಲೆ ವಿವಾದ ತಲೆದೋರುವ ಸಾಧ್ಯತೆ. ತಲೆಯ ಮೇಲ್ಭಾಗದ ಮೇಲೆ ಬಿದ್ದರೆ ಸಾವಿನ ಭಯದ ಮುನ್ಸೂಚನೆ. ಮುಖದ ಮೇಲೆ ಬಿದ್ದರೆ ಅನಿರೀಕ್ಷಿತವಾಗಿ ಅಲ್ಪ ಸಂಪತ್ತು ದೊರೆಯಲಿದೆ. ಎಡಗಣ್ಣಿನ ಮೇಲೆ ಬಿದ್ದರೆ ನೀವು ಒಳ್ಳೆಯ ಸುದ್ದಿಯನ್ನು ಕೇಳಲಿದ್ದೀರಿ ಅಂತ. ಬಲಗಣ್ಣು ನಿಮ್ಮ ಗುರಿ ತಲುಪಲು ವಿಫಲವಾಗ್ತೀರಿ ಅಂತ ಅರ್ಥ. ಹಣೆಯ ಮೇಲೆ ಬಿದ್ದರೆ ನಿಮ್ಮ ಪ್ರಿಯತಮೆಯಿಂದ ನೀವು ಪ್ರತ್ಯೇಕಗೊಳ್ಳಲಿದ್ದೀರಿ ಅಂತ. ಕೆನ್ನೆಯ ಬಲಭಾಗದ ಮೇಲೆ ಬಿದ್ದರೆ ಕೆಟ್ಟ ಸುದ್ದಿಯನ್ನು ಕೇಳಲಿದ್ದೀರಿ ಅಂತ. ಎಡಕಿವಿಯ ಮೇಲೆ ಬಿದ್ದರೆ ನಿಮಗೆ ಧನಲಾಭವಾಗಲಿದ್ದು ಅದೃಷ್ಟ ದೊರೆಯಲಿದೆ. ತುಟಿಯ ಮೇಲ್ಭಾಗ ಬಿದ್ದರೆ ಜಗಳ ಸನ್ನಿಹಿತವಾಗಲಿದೆ. ಒಟ್ಟಿಗೆ ಎರಡು ತುಟಿಯ ಮೇಲೆ ಬಿದ್ದರೆ ಯಾರದ್ದೋ ಸಾವಿನ ಸುದ್ದಿಯನ್ನು ಕೇಳಲಿದ್ದೀರಿ ಅಂತ. ಬಾಯಿಯ ಮೇಲೆ ಬಿದ್ದರೆ ನಿಮ್ಮ ಆರೋಗ್ಯ ಹದಗೆಡುವ ಭೀತಿ. ಎಡಭಾಗದ ಬೆನ್ನಿನ ಮೇಲೆ ಬಿದ್ದರೆ ನಿಮಗೆ ಸ್ವಲ್ಪ ಯಶಸ್ಸು ಅಥವಾ ಲಾಭಗಳು ಸಿಗಲಿವೆ. ನಿಮ್ಮ ಕನಸಿನಲ್ಲಿ ಬಿದ್ದರೆ ಸರಕಾರದ ಮೇಲೆ ಭಯ. ಮಣಿಕಟ್ಟು ಶೀಘ್ರದಲ್ಲೇ ಮನೆ ರಿಪೇರಿ ಅಥವಾ ನವೀಕರಣ ಯೋಜನೆ ಕೈಗೆತ್ತಿಕೊಳ್ತೀರಾ ಅಂತ ಅರ್ಥ. ತೋಳಿನ ಮೇಲೆ ಬಿದ್ದರೆ ಆರ್ಥಿಕ ನಷ್ಟ ಸಾಧ್ಯತೆ. ಬೆರಳುಗಳ ಮೇಲೆ ಬಿದ್ದರೆ ನೀವು ಹಳೆಯ ಸ್ನೇಹಿತರನ್ನ ಭೇಟಿಯಾಗುವ ಸಾಧ್ಯತೆ. ಬಲಭಾಗದ ತೋಳಿನ ಮೇಲೆ ಬಿದ್ದರೆ ನಿಮಗೆ ಕೆಲವು ತೊಂದರೆಗಳು ಬರುತ್ತಿವೆ ಅಂತ. ಎಡಭಾಗದ ತೋಳಿನ ಮೇಲೆ ಬಿದ್ದರೆ ನೀವು ಸ್ವಲ್ಪ ಅವಮಾನಗಳನ್ನು ಎದುರಿಸಬೇಕಾಗುತ್ತದೆ ಅಂತ. ತೊಡೆಯ ಮೇಲೆ ಬಿದ್ದರೆ ನೀವು ಉಡುಪನ್ನು ಕಳೆದುಕೊಳ್ಳಲಿದ್ದೀರಿ ಅಂತ. ಮೀಸೆಯ ಮೇಲೆ ಬಿದ್ದರೆ ನಿಮಗೆ ಕಷ್ಟಕಾಲ ಎದುರಾಗಲಿದೆ. ಪಾದದ ಮೇಲೆ ಬಿದ್ದರೆ ನೀವು ಸವಾಲಿನ ಅವಧಿಯನ್ನು ಎದುರಿಸಲಿದ್ದೀರಿ ಅಂತ. ಪಾದದ ಹಿಂಭಾಗ ಬಿದ್ದರೆ ಪ್ರಯಾಣಕ್ಕೆ ಸಿದ್ಧರಾಗಿ ಅಂತ ಅರ್ಥ. ಕಾಲಿನ ಬೆರಳುಗಳ ಮೇಲೆ ಬಿದ್ದರೆ ಕೆಲವು ರೀತಿಯ ದೈಹಿಕ ಕಾಯಿಲೆಗಳು ಬರಬಹುದು ಅಂತ ಅರ್ಥ.
ಇನ್ನು ಹೆಣ್ಣು ಮಕ್ಕಳ ದೇಹದ ಭಾಗದ ಮೇಲೆ ಬಿದ್ದರೆ, ತಲೆಯ ಮೇಲೆ ಬಿದ್ದರೆ ಸಾವಿನ ಭಯ, ಜಡೆಯ ಮೇಲೆ ಬಿದ್ದರೆ ಕೆಲ ಅನಾರೋಗ್ಯದ ಬಗ್ಗೆ ಗೊಂದಲಗಳು, ಎಡಗಣ್ಣಿನ ಮೇಲೆ ಬಿದ್ದರೆ ನಿಮ್ಮ ಪತಿ ಅಥವಾ ನಿಮ್ಮ ಪ್ರಿಯತಮ ನಿಮ್ಮನ್ನು ಪ್ರೀತಿಸಲಿದ್ದಾರೆ ಅಂತ, ಬಲಗಣ್ಣಿನ ಮೇಲೆ ಬಿದ್ದರೆ ನೀವು ಅಲ್ಪ ಮಾನಸಿಕ ಒತ್ತಡವನ್ನು ಎದುರಿಸಬೇಕಾಗುತ್ತೆ. ಕೆನ್ನೆಯ ಬಲಭಾಗದ ಮೇಲೆ ಬಿದ್ದರೆ ನಿಮಗೆ ಗಂಡು ಮಗುವಿನ ಜನನವಾಗುತ್ತೆ. ಬಲಕಿವಿಯ ಮೇಲೆ ಬಿದ್ದರೆ ಅಲ್ಪ ಆರ್ಥಿಕ ಲಾಭ. ತುಟಿಯ ಮೇಲ್ಭಾಗ ಬಿದ್ದರೆ ನೀವು ಕೆಲವು ವಿವಾದಗಳನ್ನು ಎದುರಿಸಲಿದ್ದೀರಿ. ತುಟಿಯ ಕೆಳಭಾಗ ಬಿದ್ದರೆ ನೀವು ಕೆಲವು ಹೊಚ್ಚ ಹೊಸ ವಸ್ತುಗಳನ್ನು ಪಡೆದುಕೊಳ್ಳುತ್ತೀರಿ. ಹಿಂಭಾಗ ಬಿದ್ದರೆ ನೀವು ಸಾವಿನ ಸುದ್ದಿಯನ್ನು ಕೇಳಲಿದ್ದೀರಿ. ಉಗುರಿನ ಮೇಲೆ ಬಿದ್ದರೆ ಸಂಘರ್ಷ ಅಥವಾ ವಿವಾದ ಎದುರಾಗಲಿದೆ. ಕೈಗಳ ಮೇಲೆ ಬಿದ್ದರೆ ಅಲ್ಪ ಆರ್ಥಿಕ ಲಾಭ ಸಾಧ್ಯತೆ. ಎಡಗೈ ಮೇಲೆ ಬಿದ್ದರೆ ಕೆಲವು ರೀತಿಯ ಮಾನಸಿಕ ಒತ್ತಡ. ಬೆರಳಿನ ಮೇಲೆ ಬಿದ್ದರೆ ಸ್ವಲ್ಪ ಆಭರಣಗಳು ದೊರೆಯುತ್ತವೆ. ಎಡಗೈ ಮೇಲೆ ಬಿದ್ದರೆ ಕೆಲವು ರೀತಿಯ ಮಾನಸಿಕ ಒತ್ತಡ. ಬೆರಳುಗಳ ಮೇಲೆ ಬಿದ್ದರೆ ಸ್ವಲ್ಪ ಆಭರಣಗಳು ದೊರೆಯುತ್ತವೆ. ಬಲಗೈ ಮೇಲೆ ಬಿದ್ದರೆ ರೊಮ್ಯಾಂಟಿಕ್ ಕ್ಷಣಗಳು ನಿಮ್ಮ ಮುಂದೆ ಬರಲಿವೆ. ಭುಜದ ಮೇಲೆ ಬಿದ್ದರೆ ಸ್ವಲ್ಪ ಆಭರಣಗಳು ದೊರೆಯುತ್ತವೆ. ತೊಡೆಯ ಮೇಲೆ ಬಿದ್ದರೆ ನೀವು ಪ್ರಣಯವನ್ನು ಎದುರಿಸಲಿದ್ದೀರಿ. ಮಂಡಿಯ ಮೇಲೆ ಬಿದ್ದರೆ ಸ್ವಲ್ಪ ಪ್ರೀತಿಯನ್ನು ಸ್ವೀಕರಿಸ್ತೀರಿ. ಹಿಮ್ಮಡಿಯ ಮೇಲೆ ಬಿದ್ದರೆ ಕೆಲವು ತೊಂದರೆ ಅಥವಾ ಸಂಕೀರ್ಣತೆ ಹಾದಿಯಲ್ಲಿದೆ ಅಂತ. ಕಾಲಿನ ಕೆಳಭಾಗದ ಹಿಂಭಾಗದಲ್ಲಿ ಬಿದ್ದರೆ ಮನೆಗೆ ಕೆಲ ಅತಿಥಿಗಳು ಭೇಟಿ ನೀಡಲಿದ್ದಾರೆ. ಬಲಗಾಲಿನ ಮೇಲೆ ಬಿದ್ದರೆ ನಿಮಗೆ ಕೆಲವು ಸೋಲು ಅಥವಾ ವಿಫಲತೆಗಳು ಉಂಟಾಗಲಿವೆ. ಕಾಲಿನ ಕೆಳಭಾಗದ ಹಿಂಭಾಗ ಬಿದ್ದರೆ ನಿಮ್ಮ ಮನೆಗೆ ಕೆಲ ಅತಿಥಿಗಳು ಭೇಟಿ ನೀಡ್ತಾರೆ ಅಂತ. ಕಾಲ್ಬೆರಳುಗಳ ಮೇಲೆ ಬಿದ್ದರೆ ನೀವು ಗಂಡು ಮಗುವಿಗೆ ತಾಯಿಯಾಗಲಿದ್ದೀರಿ ಅಂತ ಅರ್ಥ. ಇದು ಹಲ್ಲಿ ದೇಹದ ವಿವಿಧ ಭಾಗಗಳ ಮೇಲೆ ಬಿದ್ದರೆ ಯಾವ ರೀತಿಯ ಶಕುನ ಎದುರಾಗುತ್ತದೆ ಅನ್ನೋದನ್ನು ನಮ್ಮ ಪಂಚಾಂಗದಲ್ಲಿ ಈ ರೀತಿ ವಿವರಿಸಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.